ನಮಸ್ಕಾರ ಗೆಳೆಯರೇ, ಶುಭ ಮುಂಜಾನೆ. ನಾನು ನಿಮ್ಮ ಮನೋವೈದ್ಯ Dr Vinod Kulkarni. ಇವತ್ತಿನ ದಿವಸ ಒಂದು ಬೇರೆ ತರಹದ ಮತಿಭ್ರಾಂತಿ ಬಗ್ಗೆ ಒಂದೆರಡು ವಿಚಾರಗಳನ್ನು ತಮ್ಮ ಹತ್ರ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಲವಾರು ಥರದ ಮತಿಭ್ರಾಂತಿ ನೀವು ಕೇಳಿದ್ದೀರಿ. ಅದಕ್ಕೆ ಸಿಂಪಲ್ ಅಂತೇವೆ, ಕ್ಯಾರಟೋನಿಕ್ ಅಂತೇವೆ, ಪ್ಯಾರನಾಯ್ಡ್ ಅಂತೇವೆ. ಅದು ನನಗೆ ಬೇಡ. ಇವತ್ತು ನಾನು ನಿಮ್ಗೆ ಹೇಳ್ತಾ ಇರೋದು ಒಂದು ಸುಳ್ಳು ನರರೋಗ ಲಕ್ಷಣ ತೋರಿಸಬಲ್ಲ ಮತಿಭ್ರಾಂತಿ ಕಾಯಿಲೆ. ಇದಕ್ಕೆ pseudo neurotic type of schizophrenia ಅಂತೆ. ಸೂಡೋ ಅಂದರೆ ಏನು? ಸುಳ್ಳು. ನ್ಯೂರಾಟಿಕ್ ಅಂದರೆ ನರಗಳ ಒಂಥರ ಕಾಯಿಲೆ, ನರಗಳ ಬೇನೆ ಅನ್ಬೋದು. ನರಗಳ ಬೇನೆ ಯಾವ ಥರ? ಖಿನ್ನತೆ ಇರ್ಬೋದು, ಆತಂಕ ಇರ್ಬೋದು, ಗೀಳು ಪೀಡೆ ಇರ್ಬೋದು, ಕನ್ವರ್ಷನ್ ಡಿಸಾರ್ಡರ್ ಇರ್ಬೋದು. ಈ ಕಾಯಿಲೆಯಲ್ಲಿ, ಈ ಮತಿಭ್ರಾಂತಿಯಲ್ಲಿ ರೋಗಿ ಏನು ತೋರಿಸ್ತಾನಂದರೆ ಒಂದು ಖಿನ್ನತೆ ಲಕ್ಷಣ ತೋರಿಸ್ತಾನೆ, ಜುಗುಪ್ಸೆ ತೋರಿಸ್ತಾನೆ, ಅಳ್ತಾನೆ, ಬೆನ್ನೋವು ಅಂತಾನೆ, ಮೈಕೇನೋ ಅಂತಾನೆ, ತಲೆ ಶೂಲ ಅಂತಾನೆ, ನರಗಳ ನೋವು ಅಂತಾನೆ, ನಿದ್ರಾ ಹೀನತೆ ಅಂತಾನೆ, ಅಲ್ಲಿ ದವಡವ ಗಾಬರಿ ಅಂತಾನೆ. ಅಂದರೆ ನೀವು ಪರೀಕ್ಷೆ ಮಾಡಿದಾಗ ಎಲ್ಲ ತರಹದ ಮನೋಕಾಯಿಲೆಗಳ ಲಕ್ಷಣಗಳನ್ನು ತೋರಬಲ್ಲ. ಎಲ್ಲ ತರಹ ಅಂದರೆ ಆತಂಕ, ಖಿನ್ನತೆ, ಗೀಳು ವಿಚಾರ. ಅವನಿಗೆ ಪದೇ ಪದೇ ವಿಚಾರ ಕೂಡ ಬರಬಹುದು. ಆ ವಿಚಾರ ತಡೆಗಟ್ಟಲು ಒಂದು ಕಂಪಲ್ಸಿವ್ ಬಿಹೇವಿಯರ್ ಅಂತೀವಿ. ಒಂದು ಏನಾದರೂ ಒಂಥರ ಕೈ ತೊಳೆಯೋದು ಅಥವಾ ಒಂದು ಗಟ್ಟಿಯಾಗಿ ಟೇಬಲ್ಗೆ ಹಿಡ್ಕೊಂಡು ನಿಂದಿರೋದು, ಈ ಥರ ಕೂಡ ಮಾಡ್ಬೋದು. ಇದೆಲ್ಲ ಮೇಲ್ನೋಟಕ್ಕೆ ಒಂದು ನ್ಯೂರಾಟಿಕ್ ಕಾಯಿಲೆ ಅನಿಸಿದ್ರು ಕೂಡ ನಿಜವಾಗಿ ಪರೀಕ್ಷೆ ಮಾಡಿದಾಗ ಅವನಿಗೆ ಮತಿಭ್ರಾಂತಿ ಇರುತ್ತದೆ. ಇದಕ್ಕೆ ಸುಡೋ ನ್ಯೂರಾಟಿಕ್ ಅಂತಾರೆ, ಟೈಪ್ ಆಫ್ ಸ್ಕಿಜೋಫ್ರೀನಿಯಾ. ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಹಾಕ್ ಹಾಗೂ ಪೊಲ್ಯಾಟಿನ್ ಅಂತ ಇಬ್ಬರು ಮೇರು ಮೇಧಾವಿತನದ ಮನೋವೈದ್ಯರು ಈ ಕಾಯಿಲೆಯನ್ನು ಕಂಡುಹಿಡಿದರು. ಈ ಕಾಯಿಲೆಗೆ ಈ ಲಕ್ಷಣ ಇರ್ತಾವೆ ಅಂಥೇಳಿ ಸಮಾಜಕ್ಕೆ ತೋರಿಸಿಕೊಟ್ರು. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಇದಕ್ಕೆ ಏನಂದರು ವೈದ್ಯರು ಅಂದರೆ ಇದು ಒಂಥರ ವ್ಯಕ್ತಿತ್ವ ದೋಷ ಕೂಡ ಅಂತ ಅಂದರು. ಇದರಲ್ಲಿ ಮೂರು ಥರ. ಪ್ಯಾನ್ ಅಂದರೆ ಆಲ್, ಎಲ್ಲ, ಯಾವತ್ತು. ಇದರಲ್ಲಿ ಪ್ಯಾನ್ ಎಂಗ್ಸೈಟಿ ಇರ್ತದೆ, ಯಾವತ್ತೂ ಆತಂಕ. ಪ್ಯಾನ್ ಸೆಕ್ಷುಯಾಲಿಟಿ, ಯಾವತ್ತೂ ಲೈಂಗಿಕ ವಿಚಾರಗಳು. ಪ್ಯಾನ್ ನ್ಯೂರೋಸಿಸ್, ಅದು ಎಲ್ಲ ಥರದ ನ್ಯೂರಾಟಿಕ್ ಕಾರ್ಯಗಳು ಇದರಲ್ಲಿ ಕಾಣಿಸ್ಕೊಳ್ಬಹುದು ಸ್ನೇಹಿತರೆ. ಇವರು ಇತರರ ಬಗ್ಗೆ ತಮ್ಮದೇ ಆದ ವಿಚಾರ, ಭಾವನೆ, ವರ್ತನೆ ತೋರಿಸಬಲ್ಲರು. ಇವರಿಗೆ ಎಲ್ಲದರಲ್ಲೂ ಜುಗುಪ್ಸೆ, ಎಲ್ಲದರಲ್ಲೂ ನಿರಾಸೆ.
ನಿರಾಶೆ, ನಿರಾಸೆ ವ್ಯಕ್ತಪಡಿಸ್ಬೋದು. ಮತ್ತು ಇದರಲ್ಲಿ ಇನ್ನೊಂದೇನಿರ್ತದೆ ಅಂದರೆ, ನಮ್ಮ ಮನೋವೈದ್ಯಕೀಯ ಭಾಷೆಯಲ್ಲಿ ಅದಕ್ಕೆ ಆನ್ಹಿಡೋನಿಯಾ ಅಂತೇವೆ. ಏನು ಆನ್ಹಿಡೋನಿಯಾ ಅಂದರೆ, ಅವರು ಪ್ರತಿಕ್ರಿಯೆ ನೀಡಲಾರರು. They cannot express proper properly their reactions. Either their reactions are very trivial in nature, they never express at all, or in contrast with, they can express in an excessive way, in a glorious way. Expressions can galore. ಅದರ ಭಾವನೆಗಳು ಇದು ಇರಲಿಕ್ಕಿಲ್ಲ, ಅಥವಾ ಮಿತಿ ಮೀರಿ ಎಲ್ಲ ಮೀರಿ ಭಾವನೆಗಳನ್ನು ಪ್ರತಿ ಪ್ರತಿಕ್ರಿಯೆಗಳನ್ನು ತೋರಿಸ್ಬಾರ್ದು. ಇವರು ಜಾಣರು ಸ್ನೇಹಿತರೆ, ಅತ್ಯಂತ ಮೇಧಾವಿ ಥರ ಮೇಧಾವಿತನ ಇವರಲ್ಲಿ ಇರ್ತದೆ. ಇವರು ಸಮಾಜದಲ್ಲಿ ಇತರರನ್ನು ದುರುಪಯೋಗ ದುರುಪಯೋಗ ಮಾಡಿಕೊಳ್ಳಬಲ್ಲರು. They can exploit. ಯಾವ ರೀತಿಯಿಂದ? ಸಾಮಾಜಿಕವಾಗಿ, ಲೈಂಗಿಕವಾಗಿ, ಬೌದ್ಧಿಕವಾಗಿ ಕೂಡ ಇತರರನ್ನು ಎಕ್ಸ್ಪ್ಲಾಯ್ಟ್ ಮಾಡಬಹುದು, ದುರುಪಯೋಗ ಮಾಡಿಕೊಳ್ಳಬಹುದು. ಇವರಿಗೆ ತತ್ಕ್ಷಣ ಆಸೆ ಈಡೇರಬೇಕು. They want satiety immediately, just like that. ಅವರಿಗೆ ಕಾಯುವಷ್ಟು ಪುರುಸತ್ತಿಲ್ಲ, ಕಾಯುವಷ್ಟು ತಾಳ್ಮೆ ಇಲ್ಲ. ಒಂದು ವಿಚಾರ ಬಂತು, ಒಂದು ಆಸೆ ಹುಟ್ಟಿತು, ನನಗೆ ತಕ್ಷಣ ಆ ಆಸೆ ಈಡೇರಬೇಕು. ಈ ಥರ ಒಂದು ಲಕ್ಷಣ ಅವರು ತೋರಿಸ್ಬೋದು. ನಾನು ಯಾಕೆ ಈ ವಿಡಿಯೋ ಮಾಡಿದ್ದಂದರೆ, ನಮ್ಮಲ್ಲಿ ಅನೇಕ ವೈದ್ಯರು ಇಂತಹ ಆತಂಕ ಕಾಯಿಲೆ, ಖಿನ್ನತೆ ಕಾಯಿಲೆಗೆ ಚಿಕಿತ್ಸೆ ಕೊಡ್ತಾರೆ. ಕೊಡಬಾರ್ದು ಅಂತಲ್ಲ, ಕೊಡಬಹುದು. ಆದರೆ ಒಂದು ಪ್ರಕರಣ, ನ್ಯಾಯಾಲಯದಲ್ಲಿ ಒಂದು ಪ್ರಕರಣ, ಒಬ್ಬ ರೋಗಿ ಹೋಗಿದ್ದ. ಏನಾಗಿತ್ತಂದರೆ, ಅವನಿಗೆ ಸುಮಾರು ಐದು ವರ್ಷಗಳವರೆಗೆ ತನ್ನ ಲಕ್ಷಣಗಳಿಗೋಸ್ಕರ, ರೋಗದ ಲಕ್ಷಣಗಳಿಗೋಸ್ಕರ ಒಬ್ಬ ವೈದ್ಯರ ಬಳಿ ಹೋಗಿದ್ದ. ವೈದ್ಯರು ಪಾಪ ನಮಗೆ ತಿಳಿದಷ್ಟು ಮಟ್ಟಿಗೆ ಚಿಕಿತ್ಸೆ ಕೊಟ್ಟರು. ವೈದ್ಯರ ದೋಷ ಇಲ್ಲ, ವೈದ್ಯರು ತಪ್ಪಿಲ್ಲ. ಅವರ ಆತಂಕ ಅಂತ ತಿಳ್ಕೊಂಡು ಆತಂಕ ನಿವಾರಣೆ ಮದ್ದು ಕೊಟ್ಟರು. ಖಿನ್ನತೆ ಅಂತ ತಿಳ್ಕೊಂಡು ಖಿನ್ನತೆ ನಿವಾರಣೆ ಮದ್ದು ಕೊಟ್ಟರು. ಎಷ್ಟು ದಿವಸ, ಎಷ್ಟು ತಿಂಗಳು, ಎಷ್ಟು ವರ್ಷ, ಸುಮಾರು ಐದರಿಂದ ಆರು ವರ್ಷ ಈ ಚಿಕಿತ್ಸೆ ಕೊಟ್ಟರು. ಪರಿಣಾಮ ಏನಾದರೂ ಆಯಿತಾ? ಅವನಿಗೆ ರಿಲೀಫ್ ಸಿಗ್ತಾ? ಅವನು ಗುಣ ಹೊಂದಿದ್ದು? ಹೊಂದಲಿಲ್ಲ ಸ್ನೇಹಿತರೆ. ಯಾಕಂದರೆ ಅವನಿಗೆ ರೋಗ ನಿದಾನ ಸರಿಯಾಗಿ ಆಗಿರಲಿಲ್ಲ. ಅವನಿಗೆ ಡಿಪ್ರೆಷನ್ ಇರಲಿಲ್ಲ, ಎಂಗ್ಸೈಟಿ ಇರಲಿಲ್ಲ. ಅವನಿಗಿದ್ದದ್ದು pseudo neurotic type of schizophrenia. ಆ ಹುಡುಗ, ಈ ವ್ಯಕ್ತಿ ಏನು ಮಾಡ್ದ ಅಂದರೆ, ಐದಾರು ವರ್ಷವರೆಗೆ ಅವನ ಚಿಕಿತ್ಸೆಯಲ್ಲಿ ಏನು ಫಲಕಾರಿಯಾಗಿ ಕಂಡು ಬ ಬರಲಿಲ್ಲ ಅಂದರೆ ಅವನು ಮನೋವೈದ್ಯರ ಬಳಿ ಹೋದ. ಮನೋವೈದ್ಯರು ಏನು ಹೇಳಿದರು? ಇದು ಸಿಂಪಲ್ ಆತಂಕ ಖಿನ್ನತೆ ಕಾಯಿಲೆ ಅಲ್ಲ, ಇದು ನಿಮಗೆ ಇರೋದು pseudo neurotic type of schizophrenia, ಇದಕ್ಕೆ ಬೇರೆ ಚಿಕಿತ್ಸೆ ಮಾಡಬೇಕು, ಮಾಡೋಣ ಅಂಥೇಳಿ ಮಾಡಿ ಅವನಿಗೆ ಸಂಪೂರ್ಣ ಗುಣಮುಖರಾಗಿ ಮಾಡಿದರು. ಗುಣಮುಖರಾದ ಮೇಲೆ ಆಮೇಲೆ ನೋಡಿ ದುರಂತ ಪ್ರಾರಂಭ ಆಗಿದ್ದು. ಈ ರೋಗಿ ಏನು ಮಾಡ್ದ, ಮೊದಲು ಐದಾರು ವರ್ಷ ಯಾವ್ಯಾವ ವೈದ್ಯರು ಅವನಿಗೆ ಚಿಕಿತ್ಸೆ ಕೊಟ್ಟರೋ ಅವರ ವಿರುದ್ಧ ನ್ಯಾಯಾಲಯದಲ್ಲಿ ಮೆಡಿಕಲ್ ನೆಗ್ಲಿಜೆನ್ಸ್ ಆಗಿದೆ, ವೈದ್ಯಕೀಯ ನಿರ್ಲಕ್ಷ್ಯತನ ಆಗಿದೆ ಅಂಥೇಳಿ ಪ್ರಕರಣ ಹೂಡಿ ಸುಮಾರು ಒಂದು ಕೋಟಿ ರೂಪಾಯಿ ಕಾಂಪನ್ಸೇಷನ್ ಪಡೆದ. ಮೆಂಟಲ್ ಟಾರ್ಚರ್ ಆಗಿದೆ ನನಗೆ, ಮಾನಸಿಕ ಆಘಾತ ಆಗಿದೆ. ಆ ವೈದ್ಯ ಮನೋರೋಗ ವೈದ್ಯರ ಬಳಿ ಕಳಿಸ್ಬೇಕಾಗಿತ್ತು, ಯಾಕೆ ಕಳಿಸ್ಲಿಲ್ಲ? Failure to refer to the consultant can tantamount to medical negligence. ಅನೇಕ ಬಾರಿ ಆಗಿದೆ. ಎಷ್ಟೋ ವೈದ್ಯರು ಚರ್ಮ ರೋಗ ವೈದ್ಯರಿಗೆ ಕಳಿಸೋದಿಲ್ಲ, ಹೃದಯ ರೋಗ ವೈದ್ಯರಿಗೆ ಕಳಿಸೋದಿಲ್ಲ, ತಾವೇ ಚಿಕಿತ್ಸೆ ಕೊಡ್ತಾರೆ. ಸಕ್ಕರೆ ಕಾಯಿಲೆಗೂ ತಾವೇ ಕೊಡ್ತಾರೆ, ಬಿ ಪಿಗೂ ತಾವೇ ಕೊಡ್ತಾರೆ. ಅದು ಮಾಡಬಾರ್ದು. ನಮ್ಮ ಪರಿಮಿತಿ ಎಷ್ಟಿದೆಯೋ, ನಮ್ಮ ಲಿಮಿಟೇಷನ್ ಎಷ್ಟಿದೆಯೋ ಅಷ್ಟಕ್ಕೆ ಮಾತ್ರ ವೈದ್ಯರು ನಾವು ರೂಢಿ ಮಾಡಿಕೊಳ್ಬೇಕೇ ವಿನಃ sky the limit for me, I can treat everything on the earth ಅಂತ ಈ ರೀತಿ ಭಾವನೆ ನಮ್ಮ ವೈದ್ಯ ಸಮುದಾಯದಲ್ಲಿ ಬರಕೂಡದು ಸ್ನೇಹಿತರೆ. ನಮ್ಮಲ್ಲಿ ಕೂಡ ನಾನು ಮನೋವೈದ್ಯನಾಗಿ ಎಷ್ಟೋ ರೋಗಗಳು ರೋಗಗಳು ಶಾರೀರಿಕ ಬೇನೆಯಿಂದ ಮಾನಸಿಕ ಲಕ್ಷಣಗಳು ತೋರುತ್ತವೆ. ಉದಾಹರಣೆಗೆ ಮೆದುಳಿನಲ್ಲಿ ಗಡ್ಡೆ ಬೆಳೀತಾ ಇತ್ತಂದರೆ, ಮೆದುಳಿನಲ್ಲಿ ಸ್ಟ್ರೋಕ್ ಅಂತ ಹೇಳ್ತೇವೆ, ರಕ್ತಸ್ರಾವ ಆಗಿದ್ದರೆ ಆವಾಗ ಕೂಡ ರೋಗಿ ನಮ್ಮಲ್ಲಿ ಅನೇಕ ಬಾರಿ ಅನೇಕ ರೋಗಿಗಳು, ಸುಮಾರು ಸಾವಿರಾರು ರೋಗಿಗಳು ಮಾನಸಿಕ ಲಕ್ಷಣಗಳನ್ನ ಇಟ್ಕೊಂಡು ನಮ್ಮಲ್ಲಿ ಬರ್ತವೆ. ನಾವು ವಿಚಾರ ಮಾಡಿದಾಗ, ಪರೀಕ್ಷೆ ಮಾಡಿದಾಗ ಇದು ಬರೀ ಮಾನಸಿಕ ಕಾಯಿಲೆ ಅಲ್ಲ, ಒಳಗಡೆ ಶಾರೀರಿಕ ರೋಗದಿಂದ ಮಾನಸಿಕ ಲಕ್ಷಣಗಳು ತೋರ್ತಾ ಇವೆ. ಆದ್ದರಿಂದ ಇದು ನನ್ನ ಫೀಲ್ಡಲ್ಲ, ನಾನು ಫಿಸಿಷಿಯನ್ ಕಳಿಸ್ಬೇಕು, ನ್ಯೂರಾಲಜಿಸ್ಟ್ ಕಳಿಸ್ಬೇಕು, ಕಾರ್ಡಿಯಾಲಜಿಸ್ಟ್ ಕಳಿಸ್ಬೇಕು. ಈಗ ವಿಚಾರ ಮಾಡಿ ನಾವು ರೋಗಿಗೆ ಸೂಕ್ತ ಪರಿಹಾರ ದೊರಕಿಸ್ಕೊಟ್ಟಿದ್ದೇವೆ. ಈ ರೀತಿ ಕಾಳಜಿ, ಈ ರೀತಿಯ ಒಂದು ಪರಿಕ್ರಮ ವೈದ್ಯ ಸಮುದಾಯದ ಪ್ರತಿಯೊಬ್ಬ ವೈದ್ಯನಿಗೂ ಬರಬೇಕು. ಅಂದರೆ ಮಾತ್ರ ರೋಗಿಗೆ ಖಂಡಿತವಾಗಿಯೂ ಚಿಕಿತ್ಸೆ ಸಿಗುತ್ತದೆ. ನಾವು ಕೂಡ ರೋಗಿಗೆ ಇನ್ನೂ ಅನ್ಯಾಯ ಮಾಡಿದ ಹಾಗೆ ಆಗೋದಿಲ್ಲ. ನ್ಯಾಯಬದ್ಧವಾಗಿ ಎಲ್ಲ ವೈದ್ಯರು ನ್ಯಾಯಬದ್ಧವಾಗಿ ಚಿಕಿತ್ಸೆ ಕೊಡ್ತಾರೆ, ಯಾರೂ ಬೇಕಂತಲೇ ಮಾಡೋದಿಲ್ಲ. ಆದರೆ ಏನಾಗುತ್ತೆ, ನಮ್ಮ ಲ್ಯಾಕ್ ಆಫ್ ನಾಲೆಜ್ ಇದ್ದರೆ ಕೂ ಇದ್ದು ಇದ್ದಾಗ ಕೂಡ ಕೆಲವೊಮ್ಮೆ ನ್ಯಾಯಾಧೀಶರು ನೀನು ಯಾಕೆ ಕಳಿಸ್ಕೊಡ್ಲಿಲ್ಲ, ಯಾಕೆ ರೆಫರ್ ಮಾಡಲಿಲ್ಲ ಅಂತ ಹೀಗೆ ವೈದ್ಯರನ್ನು ತರಾಟೆಗೆ ತಗೊಂಡದ್ದು ಅನೇಕ ಪ್ರಕರಣಗಳನ್ನು ನಾವು ನೋಡ್ತಾ ಇರ್ತೇವೆ. ಆದ್ದರಿಂದ ಸ್ನೇಹಿತರೆ, ಈ ಸೂಡೋ ನ್ಯೂರಾಟಿಕ್ ಕಾಯಿಲೆ ಬಗ್ಗೆ ಎಚ್ಚರ ವಹಿಸಿ. ರೋಗಿ ಬರೀ ಆತಂಕ, ಖಿನ್ನತೆ ಈ ಥರ ಲಕ್ಷಣ ತೋರಿಸ್ತಾನೆ, ಆದರೆ ಅವನಿಗೆ ಒಳಗಡೆ ಇರುವುದು ತೀವ್ರವಾದ ತೀವ್ರವಾದ ಮತಿಭ್ರಾಂತಿ.
ಸ್ಕಿಜೋಫ್ರೀನಿಯಾ ಕಾಯಿಲೆ, ಸುಡೋನ್ಯೂರಾಟಿಕ್. ಇದರ ಬಗ್ಗೆ ಜಾಗ್ರತೆ ಬೇಕು, ರೋಗಿಗಳಿಗೂ ಬೇಕು, ವೈದ್ಯ ಸಮುದಾಯಕ್ಕೂ ಬೇಕು. ವಿಡಿಯೋ ವೀಕ್ಷ ವೀಕ್ಷಣೆ ಮಾಡಿದ್ದಕ್ಕಾಗಿ ತುಂಬ ಧನ್ಯವಾದ. ನಿಮಗೆ ಇಷ್ಟವಾದಲ್ಲಿ ಹೀಗೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಚಂದಾದಾರರಾಗಿ, ಆಮೇಲೆ ಈ ವಿಡಿಯೋವನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೆ, ಎಲ್ಲ ವೈದ್ಯ ಸಮುದಾಯಕ್ಕೆ ಹಂಚಿಕೊಳ್ಳಿ. ಧನ್ಯವಾದ. ದೇವರು ಒಳ್ಳೇದು ಮಾಡಲಿ. All the best.